Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನು ಬರೆದ ಪುಸ್ತಕ ಶ್ರೀರಾಮನಮೋ ಮತ್ತು ಮಲೆನಾಡಿನಲ್ಲಿ ಸಿಗುವ ಹಣ್ಣುಗಳು ಅನ್ನುವ ಎರಡು ಪುಸ್ತಕ ಹೈದರಾಬಾದ್ನಲ್ಲಿ ಬಿಡುಗಡೆ ಇದೆ. ಅದಕ್ಕೆ ನಾನು ಹೋಗಬೇಕು. ಅದಕ್ಕೋಸ್ಕರ ಎಲ್ಲ ಹೊಸ ಸೀರೆನೆಲ್ಲ ತಂದ್ಕೊಂಡು ಯಾವ ಸೀರೆ ಉಡೋದು ಅಂಥೇಳಿ ಎಲ್ಲ ಸೆಲೆಕ್ಷನ್ ಮಾಡಿ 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 ನಿನ್ನೆ ಅಂಗಡಿಯಲ್ಲಿ ಬೇರೆ ಎರಡು ಸೀರೆ ತಂದ್ಕೊಂಡೆ ಹೊಸದು. ಆದರೂ ಯಾವುದೂ ಇಷ್ಟ ಆಗಲಿಲ್ಲ. ಕೊನೆಗಂತೂ ಇಂತೂ ನೋಡಿ ಈ ಸೀರೆನ ಸೆಲೆಕ್ಷನ್ ಮಾಡಿಕೊಂಡೆ, ಇದನ್ನು ಉಡೋದು ಅಂತ. ನನಗೆ ಇದೇ ಥರ ಬ್ಲೌಸು, ಇದೇ ಥರ ಸೀರೆ ಉಡೋಕೆ ನನಗೆ ಅದು ಯಾವಾಗಲೂ ಇಷ್ಟನೇ ಆಗಲ್ಲ. ಮ್ಯಾಚಿಂಗ್ ಒಂದೇ ಥರ ಸೀರೆ ಬ್ಲೌಸು, ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿರಬೇಕು ಬ್ಲೌಸು. ಅದಕ್ಕೋಸ್ಕರ ಎಂತ ಮಾಡೋದಪ್ಪ ಅಂತ ಯೋಚನೆ ಮಾಡಿದೆ. ಈಗೊಂದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹೊರಡ್ಬೇಕು ನಾನು ಹೈದ್ರಾಬಾದಿಗೆ. ಅದಕ್ಕೆ ರೆ ಬ್ಲೌಸನ್ನು ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರದ್ದು ಅಂಥೇಳಿ. ಇದೇ ಥರದ್ದು ಇಷ್ಟ ಆಗಲ್ಲ, ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಇದಕ್ಕೆ ಈ ಬಟ್ಟೆನೂ ಬೇಕು. ಇದು ಸೀರೆ ಬ್ಲೌಸ್ ಪೀಸ್ ಇದು. ಇದಕ್ಕೆ ಈ ಬಟ್ಟೆನೂ ತಂದಿಟ್ಕೊಂಡಿದ್ದೀನಿ, ಈ ಥರ ಬಟ್ಟೆನೂ ತಂದಿಟ್ಕೊಂಡಿದ್ದೀನಿ. ಇದರೊಳಗೆ ನನಗೆ ಇದ್ರಲ್ಲಿ ಸ್ವಲ್ಪ ಹೊಲಿದಿಟ್ಟಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿ ಒಂದು ಬ್ಲೌಸನ್ನು ರೆಡಿ ಮಾಡಿಕೊಂಡು ಉಟ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾಡಿದ್ದು ಪುಸ್ತಕ ಪುಸ್ತಕ ಬಿಡುಗಡೆ ದಿವಸ ಈ ಸೀರೆ ಉಟ್ಕೊಬೇಕು ಅಂತ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಯಾವ ಸೀರೆನೂ ನಂಗೆ ಇಷ್ಟನೇ ಆಗಲಿಲ್ಲ. ನನ್ನದೇ ಸೀರೆನೇ ನಂಗೆ ಇಷ್ಟ ಆಗಲಿಲ್ಲ, ನಿನ್ನೆ ತಂದಿದ್ದ ಸೀರೆನೇ ನಂಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಇಷ್ಟ ಆಯಿತು, ಈಗ ಉಡೋಕ್ಕೆ ಬೇಡ, ಈ ಸರಿ ಬೇಡ, ಇದು ಈ ಕಾರ್ಯಕ್ರಮಕ್ಕೆ ಬೇಡ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರನೇ ನಾನೀಗ ಒಂದು ಹೊಸ ರೀತಿ ಬ್ಲೌಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಬಟ್ಟೆನೂ ಇಲ್ಲಿ ಕಾಣ್ತಾ ಇದೆ ನಿಮಗೆ ಅಲ್ವಾ, ಇದು ಇಲ್ಲಿ ಕಾಣ್ತಾ ಇದೆ. ಇದನ್ನೆಲ್ಲ ಸೇರಿಸಿ ಈಗ ಮಿಕ್ಸ್ ಮಾಡಿ ಒಂದು ಒಳ್ಳೆ ಬ್ಲೌಸನ್ನು ಹೊಲ್ಕೊಳ್ತೀನಿ, ನಾನು ಹಾಕ್ಕೊಳ್ತೀನಿ. ನೋಡ್ತಾ ಇರಿ ಯಾವ ಥರ ಹೊಲಿತೀನಿ ಅಂತ. ಪಟ್ಟನೀಗ ಒಂದು ಬ್ಲೌಸನ್ನು ತಯಾರು ಮಾಡ್ತೀನಿ, ನೋಡೋಣ, ಮತ್ತು ತೋರಿಸ್ತೀನಿ ನಿಮಗೆ. Thank you.